ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಏನು ನವೆಂಬರ್ ಎರಡಕ್ಕೆ ನಡೆದಂಥ ಒಂದು ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಈ ಸರಿ ಕೆಸೆಟ್ ಸರ್ಟಿಫಿಕೇಟನ್ನು ಪಡ್ಕೊಳ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಕೆಸೆಟ್ ಸರ್ಟಿಫಿಕೇಟ್ ತಗೊಳ್ಳುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿರಬಹುದು ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಬರ್ತಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಕೆಸೆಟ್ ಪರೀಕ್ಷೆಯ ಹಿಂದಿನ ದಿನ ಆಲ್ಮೋಸ್ಟ್ ಆಗಿ ಅವರು ಪೇಪರ್ ಪ ಪಬ್ಲಿಕೇಶನ್ ಕೊಟ್ಟಿದ್ದು ಸುಮಾರು one point thirty six lakhs, ಅಂದರೆ ಒಂದು ಲಕ್ಷ ಮೂವತ್ತಾರು ಸಾವಿರ ಜನ ಅರ್ಜಿಯನ್ನು ಹಾಕಿದ್ದಾರೆ. ಅದು ಮೂವತ್ತ್ನಾಲ್ಕು ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಂತ ಹೇಳಿದರು. ಅದರ ಬಗ್ಗೆ ಪೇಪರಲ್ಲೂ ಸಹಿತ ಬಂದಿತ್ತು. ತದನಂತರ ಕೆ ಇ ಎದವರು ಪರೀಕ್ಷೆ ಆದ ನಂತರದಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಅಂತಂದರೆ, ಒಟ್ಟು ಮೂವತ್ತ್ನಾಲ್ಕು ವಿಷಯಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಮೂವತ್ತ್ನಾಲ್ಕು ವಿಷಯಗಳಲ್ಲಿ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದರು. ಇವುಗಳ ಪೈಕಿ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಜನ ಏನು ಮಾಡಿದ್ದಾರೆ, ಪರೀಕ್ಷೆಗೆ ಹಾಜರಾಗಿದ್ದಾರೆ. ಅಂದರೆ ನೈಂಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಏನು ಮಾಡಿದ್ದಾರೆ, ಎಕ್ಸಾಮಿಗೆ ಅಪಿಯರ್ ಆಗಿದ್ದಾರೆ. ಈ ನೈಂಟಿ ಪರ್ಸೆಂಟ್ ಅಭ್ಯರ್ಥಿಗಳಲ್ಲಿ, ಅಂದರೆ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಅಭ್ಯರ್ಥಿಗಳಲ್ಲಿ ಎಷ್ಟು ಜನ ಅಭ್ಯರ್ಥಿಗಳಿಗೆ ಈಗ ಕೆ ಸೆಟ್ ಸರ್ಟಿಫಿಕೇಟನ್ನು ನೀಡಬೇಕು ಅನ್ನುವುದೇನಿದೆ, ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಹೋಗುತ್ತೆ. ಯು ಜಿ ಸಿ ನೆಟ್ಟು ಯಾವ ರೀತಿಯಾಗಿ ನಿಯಮ ನಿಯಮಾವಳಿ ನಿಯ ನಿಯಮಗಳನ್ನು ಮಾಡಿದೋ ಆ ನಿಯಮಾವಳಿಗೆ ತಕ್ಕ ತಕ್ಕಂತೆ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಅವರನ್ನು ಸೆಲೆಕ್ಟ್ ಮಾಡ್ತಾರೆ. ಈ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಮಾಡಬೇಕಾಗಿತ್ತು ಅಂದರೆ ಏನು ಮಾಡ್ತಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಅವರು ನೋಟಿಫಿಕೇಷನ್ದಲ್ಲಿ ಕೊಟ್ಬಿಟ್ಟಿದ್ದಾರೆ. ಹಂತ ಒಂದು ಏನು ಮಾಡ್ತಾರೆ ಅಂತಂದರೆ, ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಯ ಒಟ್ಟು ಸ್ಲಾಟ್ಗಳು, ಟೋಟಲ್ ಸ್ಲಾಟ್ಗಳನ್ನು ರೆಡಿ ಮಾಡ್ತಾರೆ. ಈ ಸಿಕ್ಸ್ ಪರ್ಸೆಂಟ್ ಸ್ಲಾಟ್ಗಳನ್ನು ಯಾವ ರೀತಿಯಾಗಿ ರೆಡಿ ಮಾಡ್ತಾರೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ ಅಂತ. ಈ ಸ್ಲಾಟ್ಸ್ಗಳು ಎಷ್ಟಿದೆ? ಸಿಕ್ಸ್ ಪರ್ಸೆಂಟ್ ಸ್ಲಾಟ್ಸು. ಓಕೆ, ಈ ಸ್ಲಾಟ್ಸ್ಗಳಲ್ಲಿ ಒಟ್ಟು ಎರಡೂ ಪತ್ರಿಕೆಗಳಿಗೂ, ಅಂದರೆ ಪೇಪರ್ ಒನ್, ಪೇಪರ್ ಟು ಏನು ಪತ್ರಿಕೆ ಇದೆಯಲ್ಲ, ಹಾಜರಾದ ಅಭ್ಯರ್ಥಿಗಳ ಸಿಕ್ಸ್ ಪರ್ಸೆಂಟ್ ಸಮ ಅಂತ ಕೊಡ್ತಾರೆ. ಅಂದರೆ ಎರಡೂ ಪತ್ರಿಕೆಗಳಲ್ಲಿ ಹಾಜರಾದ ಅಭ್ಯರ್ಥಿಗಳ ಸಿಕ್ಸ್ ಪರ್ಸೆಂಟ್. ಈಗ ಪ್ರೆಸೆಂಟ್ಲಿ ಅವರ ಒಂದು ಸ್ಟೇಟ್ಮೆಂಟ್ ಪ್ರಕಾರ ನೋಡ್ತಾ ಬರೋದಾಗಿತ್ತು ಅಂದರೆ, ಎರಡೂ ಪರೀಕ್ಷೆಗಳಲ್ಲಿ ಹಾಜರಾದಂಥ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟಿದೆ? ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ. ಅಂದರೆ ಈ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಅರ್ಜಿ ಹಾಕಿದವರು, ಪರೀಕ್ಷೆಗೆ ಹಾಜರಾದವರು ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ. ಅಂದರೆ ಅವ್ರಿಗೆ ಬೇಕಾಗಿರೋದೇನು? ಒಂದು ಲಕ್ಷ ಇಪ್ಪತ್ತೊಂದು ಸಾವಿರದಲ್ಲಿ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾವನ್ನು ತೆಗಿಬೇಕಾಗುತ್ತೆ. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ಒಂದು ಲಕ್ಷಕ್ಕೆ ಆಲ್ಮೋಸ್ಟ್ ಆಗಿ ಸಿಕ್ಸ್ ಪರ್ಸೆಂಟ್ ಅಂದರೆ ಎಷ್ಟಾಯಿತು? ಆರು ಸಾವಿರ ಆಯಿತು. ಅಂದರೆ ಆರು ಸಾವಿರ ಅಭ್ಯರ್ಥಿಗಳು, ಒಂದು ಲಕ್ಷ ವಿದ್ಯಾರ್ಥಿಗಳಲ್ಲಿ ಆರು ಸಾವಿರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ನೆಕ್ಸ್ಟ್ ಉಳಿದಂಥ ಇಪ್ಪತ್ತೊಂದು ಸಾವಿರ ಇದೆ. ಟೋಟಲ್ ಆಗಿ ಇಪ್ಪತ್ತೊಂದು ರೌಂಡ್ ಫಿಗರನ್ನು ತೊಗೊಂಡ್ರೆ ಇಲ್ಲೆಷ್ಟಾಗುತ್ತೆ? ಒಂದು ಸಾವಿರದ ಎರಡುನೂರು ಜನ ಅಭ್ಯರ್ಥಿಗಳು. ಓಕೆ, ಒಂದು ಸಾವಿರದ ಎರಡುನೂರು ಜನ ಅಭ್ಯರ್ಥಿಗಳು ಅಂದರೆ ಒಟ್ಟು ಏಳು ಏಳು ಸಾವಿರದ ಎರಡು ನೂರು ಅಭ್ಯರ್ಥಿಗಳು ಏನಿದೆ ಅಲ್ಲ, ಮಿನಿಮಮ್ ಮಿನಿಮಮ್ ಏಳು ಸಾವಿರದ ಎರಡುನೂರು ಅಭ್ಯರ್ಥಿಗಳು. ಮ್ಯಾಕ್ಸಿಮಮ್ ಏನಾಗುತ್ತೆ, ನಮ್ಮಲ್ಲಿ ಏನಾಗುತ್ತೆ, ಸಬ್ಜೆಕ್ಟ್ ವೈಸ್ ಕೆಲವೊಂದು ಸರಿ ಸ್ಕೋರ್ ಹೆಚ್ಚಾಗ್ತಾ ಹೋಗುತ್ತೆ. ಅವ್ರನ್ನ ಸ್ಕೋರ್ ಹೆಚ್ಚಾದಾಗ ಬಿಡ್ಲಿಕ್ಕೆ ಆಗಂಗಿಲ್ಲ. ಆವಾಗ six pi six point five percent ಕ್ರೈಟೀರಿಯಾವನ್ನು ತಗೋಬೇಕಾಗುತ್ತೆ. ಅವಾಗ ಏನಾಗುತ್ತೆ, ಇದು ಆಲ್ಮೋಸ್ಟ್ ಆಗಿ ಭಾಳ ಮಾಡಿ ಒಂದು ಸಾವಿರ ಅಭ್ಯರ್ಥಿಗಳು ಹೆಚ್ಚು, ಅಂದರೆ ಎಂಟು ಸಾವಿರದ ಎರಡುನೂರು ಅಭ್ಯರ್ಥಿಗಳು, ಅಂದರೆ ಏಳು ಸಾವಿರದ ಎರಡುನೂರು ಅಭ್ಯರ್ಥಿಗಳು ಅಂದರೆ ಎಂಟು ಸಾವಿರದ ಎರಡುನೂರು ಅಭ್ಯರ್ಥಿಗಳು ಈ ವರ್ಷ ಕೆಸೆಟ್ ಪರೀಕ್ಷೆಯನ್ನು ಪಾಸ್ ಮಾಡ್ತಾರೆ. ಒನ್ ಪಾಯಿಂಟ್ ಇಪ್ಪತ್ತೊಂದು ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಅಭ್ಯರ್ಥಿಗಳಲ್ಲಿ ಏಳು ಸಾವಿರದ ಎರಡುನೂರು ಅಭ್ಯರ್ಥಿಗಳು ಇದು ಮಿನಿಮಮ್ ಮತ್ತು ಎಂಟು ಸಾವಿರದ ಎರಡುನೂರು ಅಭ್ಯರ್ಥಿಗಳು ಇದು ಮ್ಯಾಕ್ಸಿಮಮ್ ಅಭ್ಯರ್ಥಿಗಳು ಆಯ್ಕೆಯಾಗುವಂಥ ಚಾನ್ಸ್ ಇದೆ. ಈ ಒಂದು ರೇಂಜಲ್ಲಿ ಆಯ್ಕೆ ಆಗ್ತಾರೆ. ಓಕೆ, ಹೀಗಾಗಿ ಈ ಸರಿ ಟೋಟಲ್ ಆಗಿ ರೌಂಡ್ ಫಿಗರ್ ಅಂತಂದರೆ ಎಂಟು ಸಾವಿರ ಜನ ಅಭ್ಯರ್ಥಿಗಳಿಗೆ ಕೆಸೆಟ್ ಸರ್ಟಿಫಿಕೇಟನ್ನು ಅವಾರ್ಡ್ ಮಾಡ್ತಾರೆ. ಇದರಲ್ಲಿ ಎಂಟು ಸಾವಿರ ಜನರಲ್ಲಿ ಏನಾಗುತ್ತೆ, ಕೆಸೆಟ್ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಅವರು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಹರಾಗಿರ್ತಾರೆ. ಉಳಿದಂಥ ಅಭ್ಯರ್ಥಿಗಳು ಯಾರಿದ್ದಾರಲ್ಲ, ಒಟ್ಟು ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಜನ ಏನು ಅಭ್ಯರ್ಥಿ ಅರ್ಜಿ ಹಾಕಿದ್ರು, ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಜನ ಏನು ಬರೆದಿದ್ರು, ಇವರಲ್ಲಿ ಎಂಟು ಸಾವಿರ ಕಳೆದ್ರೆ ಮತ್ತೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಅಭ್ಯರ್ಥಿಗಳು ಹಾಗೆ ಉಳ್ಕೊಂಡ್ಬಿಡ್ತಾರೆ. ಇವರು ಮುಂದಿನ ಸಲ ಕೆಸೆಟ್ಟು ಅಥವಾ ನೆಟ್ ಪರೀಕ್ಷೆಯನ್ನು ಬರ್ಕೊಂಡು ಪಾಸ್ ಮಾಡಬೇಕಾಗುತ್ತೆ. ಓಕೆ, ಈ ರೀತಿಯಾಗಿ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಇಷ್ಟು ವಿದ್ಯಾರ್ಥಿಗಳನ್ನು ಈ ವರ್ಷ ಒಟ್ಟಾರೆಯಾಗಿ ಎಷ್ಟು ಮಾಡ್ತಾರೆ, ಒಟ್ಟು ಎಂಟು ಸಾವಿರ ಅಭ್ಯರ್ಥಿಗಳು ಸಾಮಾನ್ಯವಾಗಿ ಈ ವರ್ಷ ಕೆಸೆಟ್ ಪಾಸ್ ಪಾಸನ್ನು ಸರ್ಟಿಫಿಕೇಟನ್ನು ನೀಡುವಂಥ ಒಂದು ಚಾನ್ಸಸ್ ಇದೆ. Okay, thank you.